ಕರ್ನಾಟಕದಲ್ಲಿ ಒಳ ಮೀಸಲಾತಿ ಅಧ್ಯಯನಕ್ಕಾಗಿ ಆ ನ್ಯಾಯಮೂರ್ತಿಯಾದಂತಹ ಎ ಜೆ ಸದಾಶಿವ್ ಅವರು ಕೂಡ ಒಂದು ಆಯೋಗವನ್ನ ಏನ್ ಮಾಡಿದಾರೆ ಇಲ್ಲಿ ಆ ಸಂಬಂಧಿಸ್ತದೆ. ಇದಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ ಸಮುದಾಯಗಳ ಸ್ಥಿತಿಗತಿಗಳ ಬಗ್ಗೆ ಸಂವಿಧಾನದ ಹದಿನೈದು ಸಬ್ ಕ್ಲಾಸ್ ಫೋರ್ ಮತ್ತು ಸಂವಿಧಾನದ ಹದಿನಾರು ಸಬ್ ನಾಲ್ಕರ ವಿಧಿಯಲ್ಲಿ ಪರಿಶಿಷ್ಟ ಜಾತಿಗಳಿಗೆ ನೀಡ್ತಕ್ಕಂಥ ಮೀಸಲಾತಿ ಸೌಲಭ್ಯವನ್ನ ಸಮುದಾಯಗಳಿಗೆ ಸಮಾನವಾಗಿ ಹ- ಸಿಗುತ್ತಿವೆ ಇಲ್ಲ ಎಂದು ಅಧ್ಯಯನ ಮಾಡಲು ಎರಡ್ ಸಾವಿರದ ಹದಿನೈದರಲ್ಲಿ ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ನ್ಯಾಯಮೂರ್ತಿ ಆದಂತಹ ಎ ಜೆ ಸದಾಶಿವ ನೇತೃತ್ವದ ಒಂದು ಏಕಸದನ ಆಯೋಗ ನೇಮಿಸಲಾಯಿತು. ಎಷ್ಟು ಇಂಪಾರ್ಟೆಂಟ್ ರೀ ಹದಿನೈದು ಸಬ್ ಕ್ಲಾಸ್ ಫೋರ್, ಹದಿನಾರು ಸಬ್ ಕ್ಲಾಸ್ ಫೋರ್ ಬಹಳ ಇಂಪಾರ್ಟೆಂಟ್. ಈ ಒಂದು ಎಷ್ಟಿಗೆ ಏನಪ್ಪಾ ಅಂತಾರೆ ಇದು ಮೀಸಲಾತಿ ಸೌಲಭ್ಯ ಕಲ್ಪಿಸಿಕೊಡ್ತಕ್ಕಂತಹ ವಿಧಿ ಇದಾಗಿರ್ತದ. ಸಬ್ ಕ್ಲಾಸ್ ಹದಿನೈದು ಫೋರ್, ಸಬ್ ಕ್ಲಾಸ್ ಹದಿನಾರು ಫೋರ್ ಆಗಿರ್ತದೆ ರೀ. ಸೊ ಯಾವಾಗ ಇದು ಆಯೋಗ ಆಗಿತ್ತಂದ್ರೆ ಎರಡ್ ಸಾವಿರದ ಐದು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದ ನ್ಯಾಯಮೂರ್ತಿ ಆದಂತಹ ಎ ಜಿ ಸದಾಶಿವ ನೇತೃತ್ವದಲ್ಲಿ ಒಂದು ಏಕಸದನ ಪೀಠ. ಇದು ಯಾವುದು? ಏಕಸದನ ಪೀಠ. ಒತ್ತಿ ಒತ್ತಿ ಯಾಕೆ ಹೇಳ್ತೀವಿ ಅಂತಂದ್ರ ಇದ್ರ ಮ್ಯಾಗ ಮಾರ್ಕ್ಸ್ ಏನಪ್ಪಾ ಅಂದ್ರೆ ಪ- ಪ- ಅಗದಿ ಪವರ್ಫುಲ್ ಒಂದು ಕ್ವಶನ್ಸ್ ಕೇಳ್ಬಿಡ್ಬೋದು. ಸೊ ಆ ಒಂದು ನಿಟ್ಟಿನಾಗ ಈ ಒಂದು ಕ್ವಶನ್ ನಾವು ಹೇಳ್ತಾ ಬಂದಿದ್ವಿ.